ಇದ್ರು. ಶ್ವೇತಕುಮಾರ ಚರಿತ್ರೆಯಲ್ಲಿ ಕರಾಳ ನೇತ್ರ ಹೆಣ್ಣು ಬಣ್ಣ ಆಗುತ್ತಿತ್ತು. ಬಣ್ಣದ ವೇಷಕ್ಕಾಗಿ ಒಂದು ಸಾಲಿನ ವೇಷವನ್ನು ಇಡ್ತಾ ಇದ್ರು. ಈಗ ಬರೆಯುವ ಕವಿಗಳು ಬಣ್ಣದ ವೇಷ ಇಡುವುದಿಲ್ಲ ಅನ್ನೋದೊಂದು ದೊಡ್ಡ ಆಕ್ಷೇಪ. ಆದರೆ ಗಮನಿಸಬೇಕಾದ್ದೇನು ಅಂದರೆ, ಆಗ ಬರೀತಾ ಇದ್ದ ಕವಿಗಳು ಕೂಡ ಮೇಳದಲ್ಲಿರುವ ಕಲಾವಿದರನ್ನು ನೋಡಿ ಪ್ರಸಂಗವನ್ನೇ ಬರೆಯುವುದು. ಯಾರಾದರೂ ಅಷ್ಟೇ, ಎಲ್ಲ ಮೇಳಗಳಲ್ಲಿ ಬಣ್ಣದ ವೇಷಕ್ಕೆ ಅಂತ ಒಬ್ಬ ಇರ್ತಿದ್ದ, ಅವನಿಗೆ ಬೇಕಾಗಿ ಒಂದು ಕರಾಳ ನೇತ್ರೆಯನ್ನು, ರಕ್ತಜಂಗನನ್ನು, ರಕ್ತಕೇಶಿಯನ್ನು ಸೃಷ್ಟಿ ಮಾಡಿದರು. ಇವತ್ತು ಬಣ್ಣದ ವೇಷ ಮಾಡಲಿಕ್ಕೆ ಗೊತ್ತಿರುವವರೇ ಇಲ್ಲ. ಬಣ್ಣದ ವೇಷ ಅಂತ ಬರೆದ್ರೆ ಎಂತ ಮಾಡುವುದು? ಅವ ಇದ್ದ ವೇಷಕ್ಕೆ ಬಣ್ಣ ಬಳ್ಕೊಂಡು ಬರ್ತಾನೆ. ಅವನ ತಪ್ಪು ಅಂತಲ್ಲ, ರಂಗಭೂಮಿ ಹಾಗೆ ಸಾಗಿದೆ. ತೆಂಕುತಿಟ್ಟಿನಲ್ಲಿ ಇವತ್ತಿಗೂ ಬಣ್ಣದ ವೇಷದ ಸಾಲು ಉಂಟು, ಬಣ್ಣದ ವೇಷವನ್ನು ಮಾಡುತ್ತಾರೆ. ಎಲ್ಲಿವರೆಗೆ ಅಂತ ಕೇಳಿದ್ರೆ, ದೇವಿ ಮಹಾತ್ಮೆ ಆಟದಲ್ಲಿ ಶುಂಭ ನಿಶುಂಭ ಬಣ್ಣ, ನಮ್ಮ ರಾವಣ ಪೂರ್ಣ ಬಣ್ಣ, ಬಣ್ಣದ ವೇಷ. ರಾವಣ ಸುಂದರ ರಾವಣ ಆಗಿ ಹೋಗಿದೆ. ಸುಂದರ ರಾವಣ ಚೂಡಾಮಣಿ ಪ್ರಸಂಗಕ್ಕಾದ್ರೆ ಒಪ್ಪಿಕೊಳ್ಳುವ, ಸೀತೆಯನ್ನು ಒಲಿಸುವುದಕ್ಕೆ ಅವ ಸುಂದರ ರಾವಣ ಅಂತ. ಎಲ್ಲ ಪ್ರಸಂಗದ ಎಲ್ಲ ರಾವಣನು ಚಂದದ ರಾವಣನೇ ನಮ್ಮಲ್ಲಿ ಇವತ್ತು. ಎಲ್ಲಿ ರಾವಣನ ಅಟ್ಟಹಾಸದ ಕ್ರೌರ್ಯದ ಬಣ್ಣ ಕಾಣುತ್ತದೆ? ಇಲ್ಲ. ಯಾವ ಶುಂಭ ನಿಶುಂಭ ಬಡಗುತಿಟ್ಟಿನ ಯಾವ ಮೇಳದ ದೇವಿ ಮಹಾತ್ಮೆಯಲ್ಲಿಯೂ ನಿಶುಂಭನ ಪಾತ್ರವೇ ಇಲ್ಲ, ಬಿಟ್ಟಿದ್ದೇವೆ. ನಿಶುಂಭ ವಧೆ ಅನ್ನುವ ಪ್ರಕರಣವೇ ಇಲ್ಲ. ಶುಂಭವಧೆ, ರಕ್ತಬೀಜ ಸತ್ತಲ್ಲಿಗೆ ಶುಂಭ, ಶುಂಭವಧೆಯಿಂದ ದೇವಿ ಮಹಾತ್ಮೆ ಮುಗೀತದೆ. ನಿಶುಂಭನ ಪಾತ್ರವೇ ಇಲ್ಲ. ಶುಂಭ ನಿಶುಂಭರು ಬಣ್ಣ ಆಗಬೇಕಿತ್ತು, ಎರಡು ಬಣ್ಣ ಬೇಡ, ಒಂದಾದರೂ. ಶುಂಭನನ್ನು ನಾವು ಕಿರೀಟ ವೇಷ ಮಾಡಿದರೆ ನಿಶುಂಭ ಆದರೂ ಬಣ್ಣ ಆಗಬೇಡುವ, ಆಗ್ತದಾ? ಈ ಔಚಿತ್ಯ ಪ್ರಜ್ಞೆಗಳು ಕಾಲಘಟ್ಟದಲ್ಲಿ ಬದಲಾದ್ರಿಂದ ಅದು ಕಾರಣ ಏನು ಅಂತ ಕೇಳಿದ್ರೆ, ಇನ್ನೊಂದು ಬಣ್ಣದ ವೇಷದ ನಡೆ, ಬಣ್ಣದ ವೇಷ ಕ್ರೌರ್ಯವಾದರೂ ಕೂಡ ವೇಷದ ನಡೆ ವಿಳಂಬ, ತುಂಬ ನಿಧಾನ. ಶಿವಾನಂದ ಕೋಟ ಅವರು ಇಲ್ಲಿ ಚಂಡೆಗಾರರಿದ್ದಾರೆ, ಶಿವಣ್ಣ ಅವರಿಗೆ ಸರಿಯಾದ ಚಂಡೆಯ ಹದ ಅರಿತವರು, ಚಂಡೆಯನ್ನ ಬಹಳ ಚೆನ್ನಾಗಿ ಉಳಿದವರಿಗೆ ಕೂಡ ರೋಲ್ ಮಾಡೆಲ್ ಆಗಿ ನುಡಿಸಬಲ್ಲವರು, ಅವರಿಗೆ ಸರಿ ಗೊತ್ತಿದೆ. ನಮ್ಮಲ್ಲಿ ಬಣ್ಣದ ವೇಷ ಪ್ರವೇಶ ಆಗುವ ಮೊದಲು ತೆರೆ ಹಿಂದೆ ಅಟ್ಟಹಾಸ ಕೊಟ್ಟು, ಅಲ್ಲಿಂದ ಅಟ್ಟಹಾಸ ಆಗಿ ಅದು ಬರಲಿಕ್ಕೆ ಬಣ್ಣದ ವೇಷ ರಂಗ ಪ್ರವೇಶ ಮಾಡುವುದಕ್ಕೆ 1, 1.5, 2 ನಿಮಿಷ ಬೇಕು. ರಂಗ ಪ್ರವೇಶ ಆದ ಮೇಲೆ ಒಂದು 2 ನಿಮಿಷದ ಸುತ್ತು, ಆ ಸುತ್ತುಗತ್ತುಗಳಾಗಿ ಬಂದು ಕೂತು ಬಳಿರೆ ಕಳಕುಲ ತಿಲಕ ಅಂತ ಭಾಗವತರು ಕೇಳುವಲ್ಲಿವರೆಗೆ 3.5-4 ನಿಮಿಷ ಹೋಗ್ತದೆ. 3.5-4 ನಿಮಿಷಕ್ಕೆ ನೀವು ಅಲ್ಲಿರ್ತೀರಿ ಚಟ್ಟಂಬಡೆ ತಿನ್ಲಿಕ್ಕೆ. ಯಾರಿಗೆ ಬಣ್ಣದ ವೇಷ ಮಾಡುವುದು? ಯಾವ ವೇಷದ ಯಾವ ಪ್ರಸಿದ್ಧ ಸ್ತ್ರೀ ವೇಷಧಾರಿಯಾಗಲಿ ದೇವಮಾತ್ಮೆಯಲ್ಲಿ ಮಾಲಿನಿ ಬಂದ ಕೂಡಲೇ ಕ್ಯಾಂಟೀನ್ ಫುಲ್ ಆಗ್ತದೆ. ಎಂಥದ್ದಕ್ಕೆ ಮಾಲಿನಿ ಮಾಡಬೇಕು? ಪಾರಸ್ಪರಿಕವಾದ್ದು ರಂಗಭೂಮಿ. ಇಲ್ಲಿ ಕುಣಿಯುವವ ಫಿಲ್ಮಿನ ಹಾಗೆ ರೆಕಾರ್ಡ್ ಮಾಡಿದ್ದಲ್ಲ, ಶೂಟಿಂಗ್ ಮಾಡಿದ್ದಲ್ಲ. ಥಿಯೇಟ್ರಲ್ಲಿ ಜನ ಇಲ್ಲದೆ ಇದ್ರೂ ಶೂಟಿಂಗ್ ಫಿಲ್ಮ್ ಹಾಗೇ ನಡೀತದೆ. ಇದು ಲೈವ್ ರಂಗಭೂಮಿ, ಲೈವ್ ಥಿಯೇಟರ್. ಇಲ್ಲಿ ಪ್ರತಿಸ್ಪಂದಗಳಿದ್ರೆ ಮಾತ್ರ ಕಲಾವಿದ ಮಾಡಲಿಕ್ಕೆ ಶ್ರಮಿಸ್ತಾನೆ, ಇಲ್ಲದಿದ್ರೆ ಬೇಡ ಅಂತ ಕಾಣ್ತದೆ. ಆಗೇನು ಮಾಡ್ತಾನೆ, ಒಂದೊಂದು ಪಾರಸ್ಪರಿಕ, ಸುಮ್ಮನೆ ಆ ಬಣ್ಣದ ವೇಷ ಬೇಡ ಮರಿ, ಎಂಥದಕ್ಕೆ ಬಿಡುವ, ಆ ಬಣ್ಣವನ್ನು ಸೀದಾ ಮಾಡಿಬಿಟ್ರೆ ಆಯ್ತು, ಒಂದು ಮುಂಡಾಸು ಮಾಡುವ ಇಲ್ಲ ಕಿರೀಟ ಮಾಡುವ, ಆಯಿತು. ಕಿರೀಟದ ಫೋರ್ಸು ಮುಂಡಾಸಿನ ಫೋರ್ಸು ಬಣ್ಣಕ್ಕೆ ಬಾರದೇ ಇರುವುದರಿಂದ ಬಣ್ಣದ ವೇಷ ಬಹಳ ಬೇಗ ಆ ಕಿರೀಟ ಮುಂಡಾಸಾದಾಗ ಮುಗಿದೋಗ್ತದೆ. ನಿಮಗೂ ಬಿಸಿ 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 ಅಂತ ಕಾಣ್ತದೆ. ಏನು ಕುಣ್ದ ಮಾರ್ರೆ, ಏನು ಹಾರಿದ ಮಾರ್ರೆ, ಸಿಂಹಾಸನದಿಂದ ಇಲ್ಲಿಗೆ ನೆಗ್ದ ಹಾರಿದ ಅಂತ. ಬಣ್ಣದ ವೇಷ ಹಾರಲಿಕ್ಕಿಲ್ಲ.
ಬಣ್ಣದ ವೇಷದ ನಡೆಯೇ ಅದು. ಈಗ ಆಕಾರಗಳು ಮಾತ್ರ, ಇಷ್ಟು ಮಾತ್ರ, ಅದು ಕಾಲೆತ್ತಿ ಕುಣಿಲಿಕ್ಕಿಲ್ಲ. ಲಕ್ಷ್ಮೀನಾರಾಯಣರವರ ಬಣ್ಣ ಇರ್ಬೋದು, ಇವತ್ತು ಎಳ್ಳಂಪಳ್ಳಿಯವರು ಒಳಗಿದ್ದಾರೆ, ಅವರಂಥ ಬಣ್ಣಗಳು, ಇವರ ಬಣ್ಣದ ವೇಷಗಳ ಇಡೀ ಮಾಡೆಲ್ಲೇ ಅದೊಂದು ಯಕ್ಷಗಾನದ ಒಂದು ವಿಚಿತ್ರವಾದ ವಿಶೇಷವಾದ್ದು. ನಿಜವಾಗಿ ಇನ್ನೊಂದೇನು ಕೇಳಿದರೆ, ಮುಂದಿನ ಮೊದಲನೇ ಪರಂಪರೆಯಲ್ಲಿ ಶಿವಣ್ಣ ಸಾಕ್ಷಿ, ರಾತ್ರಿ ಬೆಳಗಿನ ಆಟಕ್ಕೆ 10 ಗಂಟೆಗೆ ಬಣ್ಣದ ವೇಷದವ ವೇಷಕ್ಕೆ ಕೂತುಕೊಂಡ್ರೆ ಅಕ್ಕಿ ಹಿಟ್ಟಿನ ಚಿಟ್ಟಿ ಇಡುದಾಗ, ಈಗಿನ ಹಾಗೂ ಅಲ್ಲ, ಅಕ್ಕಿ ಹಿಟ್ಟಿನ ಚಿಟ್ಟಿ ಇಡಬೇಕು ಅರ್ದು, ಅದು ಒಣಗಬೇಕು, ಮಲಗುದು, ಇಡುದು, ಸ್ವಲ್ಪ ಹೊತ್ತು ಮಲಗುದು ಒಣಗಲಿಕ್ಕೆ, ಮತ್ತೆ ಇಡುದು, ಮತ್ತೆ ಮಲಗುದು. 10 ಗಂಟೆಗೆ ವೇಷ ಕೂತವ ವೇಷ ಮುಗಿಯುವಾಗ 1.5 ಗಂಟೆ 2 ಗಂಟೆ ಆಗ್ತದೆ ರಾತ್ರಿ. 2:30ಗೆ ಅವನದ್ದು ರಂಗಸ್ಥಳಕ್ಕೆ ಪ್ರವೇಶ. ರಂಗಸ್ಥಳಕ್ಕೆ ಬರುವ ಮೊದಲೇ ಅಟ್ಟಹಾಸ ಅಬ್ಬರಗಳು, ಬಂದ ಮೇಲೆ ವಧೆ ಮಾಡಿದ್ರು ಕಳಿಸಿದ್ರು, ಒಂದು ಅರ್ಧ ಗಂಟೆಯಲ್ಲಿ ವೇಷ ಮುಗೀತದೆ. ಈ ಅರ್ಧ ಗಂಟೆಗೆ ಅವ ತಪಸ್ಸಿನ ಹಾಗೆ 4 ಗಂಟೆ 4.5 ತಾಸು ಚೌಕಿಯಲ್ಲಿ 3.5 4 ತಾಸು ವೇಷ ಮಾಡಬೇಕಿತ್ತು. ಈ ಶ್ರದ್ಧೆ ಇಟ್ಟು ವೇಷ ಮಾಡಿ. ಇವತ್ತು ಕಾಲಮಿತಿ ಆಟ, ಅವ 4 ಗಂಟೆ ವೇಷ ಮಾಡುವಾಗ ಆಟವೇ ಮುಗೀತದೆ. ಅವಷ್ಟು ತಯಾರು ಮಾಡಿ ಬರುವಾಗ ಆಟವೇ ಮುಗೀತದೆ. ಆ ಶ್ರದ್ಧೆಯನ್ನು ಎಲ್ಲಿಟ್ಟುಕೊಳ್ಳುವುದು? ಇದು ಈಗಲೂ ಉಳಿಬೇಕು ಅಂತಾದರೆ ಔಚಿತ್ಯ ಉಂಟ ಇಲ್ಲ ಅನ್ನೋದಕ್ಕಿಂತಲೂ ನಾವು ಒಂದು ಪರಂಪರೆಯನ್ನು ತೋರಿಸುವಾಗ ಎಲ್ಲ ಮಾಡೆಲ್ಗಳು ಬೇಕು. ಈಗ ನಿಜವಾಗಿ ಯಕ್ಷಗಾನವನ್ನು ಉಳಿಸ್ತೇವೆ, ಯಕ್ಷಗಾನವನ್ನು ಬೆಳೆಸ್ತೇವೆ ಅಂತ ಯಾರು ಹಠ ತೊಟ್ಟಿದ್ದಾರೋ ಅವರು ಮಾಡಬೇಕಾದ ಅಗತ್ಯ ಕೆಲಸ ಏನು ಕೇಳಿದರೆ, ಈಗ ನಮ್ಮ ಲಾಯರ್ ಹೇಳಿದಾಗೆ ಹೊಸ ಪ್ರಸಂಗವನ್ನು ವಿರೋಧ ಮಾಡ್ತೀನಿ ಅಂತಲೋ ಹೊಸ ಪ್ರಸಂಗ ನಿಲ್ಲಿಸ್ತೇನೆ ಅನ್ನೋದ್ರಿಂದ ಯಕ್ಷಗಾನ ಉಳೀತದೆ ಅಂತಿಲ್ಲ. ಸ್ಟೇಜಲ್ಲಿ ನಿತ್ಯ ಹೇಳ್ತಾ ಇರುವ ಮಾತು, ಹೊಸ ಪ್ರಸಂಗಗಳನ್ನು ನಿಲ್ಲಿಸಿದಲ್ಲಿಗೆ ಯಕ್ಷಗಾನ ಒಳ್ಳೇದಾಗುವುದಾಗಿದ್ರೆ ಈ ಕೆಲಸವನ್ನು 50 ವರ್ಷ 100 ವರ್ಷದ ಮೊದಲು ಮಾಡ್ತಿದ್ರು. 1947, 48, 50ನೇ ಇಸ್ವಿಯಲ್ಲಿ ಜಪಾನಿ ವಿಜಯ, ಯಕ್ಷಗಾನ ಪೋರ್ಜರಿ ಎನ್ನುವಂಥ ಪ್ರಸಂಗಗಳು ಬಂದಿದೆ ಯಕ್ಷಗಾನಕ್ಕೆ. ಇವತ್ತೆಲ್ಲ ಹೊಸ ಪ್ರಸಂಗ ಬಂದದ್ದು. ಕೃಷಿ ವಿಜಯ, ಈ ಹೆಸರುಗಳಿಂದ ಯಕ್ಷಗಾನ ಬಂದಿದೆ. ಆಗ ಪೋರ್ಜರಿ ಅಂತ ಇಂಗ್ಲೀಷ್ನ ವರ್ಡ್, ಅದು ಇಂಗ್ಲೀಷ್ನ ಶಬ್ದವನ್ನು ಟೈಟಲ್ ಆಗಿಟ್ಟು ಯಕ್ಷಗಾನದ ಪ್ರಸಂಗ ಬಂದಿದೆ, ಯಕ್ಷಗಾನ ಪೋರ್ಜರಿ ಅಂತ. ಯಕ್ಷಗಾನ ನಾಟಕ ಅಂತ ಬಂದಿದೆ. ಪದ್ಯಗಳಿಲ್ಲದೆ, ಕುಣಿಯದೆ, ಚಂಡೆ ಮದ್ದಳೆ ತಾಳ ಇಟ್ಟುಕೊಂಡು ಯಕ್ಷಗಾನದೇ ವೇಷ, ನಾಟಕದಾಗೆ ಸಂಭಾಷಣೆ ಮಾಡಿ ಯಕ್ಷನಾಟಕ ತುಂಬ ಪ್ರಚಲಿತವಾಗಿ 80-85ನೇ ಇಸ್ವಿಯಲ್ಲಿ ತೆಂಕುತಿಟ್ಟಿನಲ್ಲಿ ಬಹಳ ಪ್ರಸಿದ್ಧವಾಗಿತ್ತು ಯಕ್ಷನಾಟಕ. ಬದಲಾವಣೆಗಳ ಮಹಾಪೂರ ಈ ಕಲೆಯಲ್ಲಿ ಹರಿದು ಬಂದಿದೆ, ಸಾಗುತ್ತಾ ಇದೆ, ಮುಂದೆಯೂ ಸಾಗುತ್ತದೆ. ಉಳಿಸಬೇಕಾದ್ರೆ ಮಾಡಬಹುದಾದ್ದೇನು? ಒಂದು ಪ್ರಧಾನವಾಗಿ ಬಣ್ಣದ ವೇಷಗಳ ಮಾಡೆಲ್ಗಳ ದಾಖಲೀಕರಣ ಆಗಬೇಕು. ಈಗ ಎಳ್ಳಂಪಳ್ಳಿ ಅಂತವ್ರು ಇದ್ದಾರೆ. ಮುಂದಿನ ಜನರೇಷನ್ಗೆ ಈಗ ಕಲಿಸುವಂಥ ಎಲ್ಲ ವ್ಯವಸಾಯ ಮೇಳಗಳು, ಯಾವುದೀಗ ಹರಕೆ ಮೇಳಗಳಿದ್ದಾವೆ ಪ್ರಧಾನವಾಗಿ, ಅವರಿಗೆ ಪೌರಾಣಿಕ ಪ್ರಸಂಗವನ್ನೇ ಮಾಡುವ ಎಲ್ಲ ಸ್ವಾತಂತ್ರ್ಯ ಉಂಟು. ಕಮರ್ಷಿಯಲ್ ಮೇಳಗಳಿಗೆ ಇಲ್ಲ. ಯಾಕೆ ಇಲ್ಲ ಅಂತ ಹೇಳ್ತೇನೆ ಅಂದರೆ, ಧೈರ್ಯವಾಗಿ ನೋಡುವವರು ನೀವು ಅದೇ ರಾವಣವಧೆ ಮಾಡ್ತೇನೆ ಅಂತ ಹೇಳಿದ್ರೆ ನೀವು ಬರುವುದಿಲ್ಲ. ಯಾವುದೋ ಒಂದು ಗೊತ್ತಿಲ್ಲದ ಪ್ರಸಂಗ ಆದರೆ ನೋಡು ಒಂದು ಗಳಿಗೆ ಕತೆ ಕಣ್ಕಬಪ್ಪ ಮರ ಎಂತ ಇತ್ತಂತೇಳಿ ಅಂತ ಬರ್ತೀರಿ. ಬಂದ ನಿಮಗೆ ಎಲ್ಲವೂ ಬೇಕು. ನಿದ್ದೆ ಬಿಡುವವರಿಗೆ ನಿಮಗೆ ಒಂದು ಊಟದಲ್ಲಿ ಉಪ್ಪು, ಉಪ್ಪಿನಕಾಯಿ, ಪಲ್ಯ, ಕೋಸಂಬರಿಯಿಂದ ಹಿಡಿದು ಪಾಯಸದವರೆಗೆ ಎಲ್ಲ ಬೇಕು.
ನಾನು ಅನ್ನ ಕೊಡ್ತೇನೆ, ಅನ್ನ ಮಾತ್ರ ಆರೋಗ್ಯಕ್ಕೆ ಒಳ್ಳೆಯದು, ಅನ್ನ ತಂಬಳಿ ಎರಡು ತಿನ್ನಿ ಅಂತ ಹೇಳಿದರೆ ನೀವು ಊಟಕ್ಕೆ ಬರುವುದಿಲ್ಲ, ನಿಮಗೆಲ್ಲವೂ ಬೇಕು. ಆ ಎಲ್ಲವನ್ನೂ ಒಂದು ರಾತ್ರಿಯಲ್ಲಿ ಒದಗಿಸಿಕೊಡಬೇಕಾದ ಅನಿವಾರ್ಯತೆ ಇರುವುದರಿಂದ ಹೊಸ ಪ್ರಸಂಗಗಳನ್ನು ಹಾಗೇ ಸೃಷ್ಟಿಸಬೇಕಾಗ್ತದೆ. ಅಲ್ಲಿ ಹಾಸ್ಯವೂ ಬೇಕು, ಶೃಂಗಾರವೂ ಬೇಕು, ಪಿಕ್ಚರ್ ದಾಟಿಯ ಪದ್ಯವೂ ಬೇಕು, ಎಲ್ಲ ಕೊಟ್ಟು ನಿಮ್ಮನ್ನು ಬೆಳಗ್ಗಿನವರೆಗೆ ಕೂರಿಸಿಕೊಳ್ಳುವಂತಹ ಹೊಣೆ ಆಟ ಆಡುವಂತಹ ಕಲಾವಿದರಿಗೆ ಇರ್ತದೆ. ಇದು ಅನಿವಾರ್ಯ. ಆದರೆ ಹರಕೆ ಮತ್ತು ದೇವಸ್ಥಾನದ ಆಧಾರದಲ್ಲಿ ನಿಂತ ಮೇಳಗಳಿಗೆ ಈ ಅನಿವಾರ್ಯತೆ ಇಲ್ಲ. ಅದರಿಂದಲೇ ನೀವು ಗಮನಿಸಿದರೆ ತೆಂಕಿನಲ್ಲಿ ತೆಂಕು ಹೊಸತನಕ್ಕೆ ತೆರೆದುಕೊಂಡದ್ದು ಬಹಳ ಬೇಗ. ತುಳು ಪ್ರಸಂಗಗಳು ಬಂದಲ್ಲಿಗೆ ತೆಂಕಿನಲ್ಲಿ ಪಗಡಿ ವೇಷಗಳು ಮತ್ತು ಕಿರೀಟ ವೇಷ ಹೋಗಿ ಪಾರ್ಟಿನ ವೇಷ ಬಂತು. ಆದರೆ ತೆಂಕಿನಲ್ಲಿ ಇವತ್ತಿಗೂ ಬಣ್ಣದ ವೇಷವನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ ಮಾಡುವ ಪೌರಾಣಿಕ ಪ್ರಸಂಗದಲ್ಲಿ. ನಾವು ಬಡಗು ಹೊಸತನಕ್ಕೆ ತೆರೆದುಕೊಂಡದ್ದು ನಿಧಾನ. ನಮ್ಮಲ್ಲಿ ಇವತ್ತಿಗೂ ಆಧುನಿಕ ಕಾಲ್ಪನಿಕ ಪ್ರಸಂಗಗಳಲ್ಲಿ ಮಾಡುವ ವೇಷಗಳು, ಈಗ ಕಾರ್ತವೀರ್ಯ ಯಾವುದು, ಹೊಸ ಪ್ರಸಂಗದ ವೇಷ ಯಾವುದು ಅಂತ ವೇಷ ನೋಡಿದಾಗ ಗೊತ್ತಾಗುವುದಿಲ್ಲ, ತುಳು ಪ್ರಸಂಗದಲ್ಲಿ ಗೊತ್ತಾಗ್ತದೆ. ಅವ ಪಾರ್ಟಿನ ವೇಷ ಮಾಡಿ ಬಂದರೆ ಇದು ತುಳು ಪ್ರಸಂಗ ಮಾರಿ, ಇದು ಪೌರಾಣಿಕ ಅಲ್ಲ ಅಂತ. ಅಲ್ಲಿ ಆ ಸ್ವರೂಪಗಳ ವ್ಯತ್ಯಾಸ ಆಹಾರ್ಯಕ್ಕೆ ಉಂಟು. ಯಕ್ಷಗಾನದ ಆಹಾರ್ಯದ ವ್ಯತ್ಯಾಸ ನಮ್ಮಲ್ಲಿ ಅದನ್ನು ಮಾಡಲಿಲ್ಲ ಬಡಗಿನಲ್ಲಿ, ನಾವು ಅದನ್ನು ಇಟ್ಟುಕೊಂಡಿದ್ದೇವೆ. ಆದರೆ ಈ ಹೊಸತನಕ್ಕೆ ತೆರೆದುಕೊಂಡದ್ದು ನಿಧಾನ ಆದರೂ ಬಿಟ್ಟದ್ದು ನಾವು ಹೆಚ್ಚು. ತೆಂಕಿನವರು ಉಳಿಸಿಕೊಂಡಿದ್ದಾರೆ, ನಾವು ಬಿಡ್ತಾ ಬಂದದ್ದು ಬಹಳ ಹೆಚ್ಚು. ಎಲ್ಲ ಬಿಟ್ಟಿದ್ದೇವೆ. ನಿತ್ಯವೇಷ, ಈಗ ನಿತ್ಯವೇಷ, ಪೀಠಿಕೆ, ತೆರೆ ಒಡ್ಡೋಲಗ, ಒಂದು ತೈದತಾದಿತ್ತಾಗದಿನ್ನದೇ ಮಾಡಿ ಒಂದು ತೆರೆ ಒಡ್ಡೋಲಗ ಮಾಡಲಿಕ್ಕೆ ಇವತ್ತಿನ ಬಹುತೇಕ ಎಳೆ ತಲೆಮಾರಿನ ಹುಡುಗರಿಗೆ ಗೊತ್ತಿಲ್ಲ, ಒಡ್ಡೋಲ್ಗ ಮಾಡಲಿಕ್ಕೆ ಗೊತ್ತಿಲ್ಲ. ನಾವು ಬೊಬ್ಬೆ ಹೊಡಿತೇವೆ, ಒಡ್ಡೋಲ್ಗ ಮಾಡಿ ಯಕ್ಷಗಾನ ಉಳಿಸಬೇಕು ಅಂತ. ಬೊಬ್ಬೆ ಹೊಡೆದದ್ದು ಹೌದು, ಕಲಿಸುದು ಯಾರು, ಮಾಡುದು ಯಾರು? ಬೇಡ. ಇಡೀ ತೆರೆ ಒಡ್ಡೋಲಗ ಮಾಡಿದರೆ ನೀವು ಲೇಸ ಮಾಡು ಅಂತ ಹೇಳಿ ಅಲ್ಲಿಂದ ತೊಡಗಿ ಇಡೀ ತೆರೆ ಒಡ್ಡೋಲಗ ಮಾಡಿ ತೈತದ ದಿನ ಪ್ರಯಾಣ ಕುಣಿತ ಎಲ್ಲ ಮಾಡಿ ಮುಗಿಸುದಿದ್ರೆ ಅರ್ಧ ಗಂಟೆ ಬೇಕು. ಅರ್ಧ ಗಂಟೆ ನೀವು ನೋಡ್ತೀರಾ? ಆಟದ ಪಾರ್ಟಿ ಎಂತ ಮಾಡ್ತಾನೆ? ಹರಕೆ ಆಟ ಕರೆಕ್ಟ್ ಒಡ್ಡೋಲಗ ಮುಗಿಯೋಲ್ಲರಿಗೆ ಊಟ ಕೊಡ್ತಾನೆ, ಎಲ್ಲ ಊಟದಲ್ಲಿ ಇರ್ತಾರೆ. ಇಲ್ಲಿ ಒಡ್ಡೋಲಗ ಆಗ್ತಾ ಇರ್ತದೆ. ಕುಂದಾಪುರ ಕನ್ನಡ ಭಾಷೆಯ ಒಡ್ಡೋಲಗ ಅನ್ನೋ ಶಬ್ದ ಅರ್ಥ ಸಿಗ್ತದೆ. ಒಂದೊಂದು ಒಡ್ಡೋಲಗ ಮರೆ ಸಾಕು, ಆ ಒಡ್ಡೋಲಗವೇ ಮುಗೀತದೆ. ಅದಾದ ಮೇಲೆ ಕತೆ ಪ್ರಾರಂಭ ಆಗುವ ಎಲ್ಲ ಕುರ್ಚಿ ಮೇಲೆ ಬಂದು ಕುತ್ಕೊಳ್ತೀರಿ. ಒಂದು ತೆರೆ ಪ್ರಸಂಗ ಆಗಿ ಅದು ಯಾವ ಪರಬ್ರಹ್ಮನೇ ಎರಡನೇ ಪ್ರಸಂಗಕ್ಕೆ ಇರಲಿ, ನೀವು ಎದ್ದು ಹೊರಡ್ತೀರಿ. ಯಾರಿಗೆ ಬಣ್ಣದ ವೇಷ ಅವ ಕಟ್ಟಿ ಬಂದು ಮಾಡುದು? ನಾವು ಹೇಳುವುದು ಆದರ್ಶಗಳು ಬೋಧನೆಗಲ್ಲ, ಆಚರಣೆಗಿರ್ಬೇಕು, ಅನುಷ್ಠಾನಕ್ಕೆ. ಇದು ಅನುಷ್ಠಾನಕ್ಕೆ ಬರಬೇಕು ಅಂತಾದರೆ ಮುಂದಿನ ತಲೆಮಾರಿಗೆ ಕಲಿಸುವ ಯಕ್ಷಗುರುಗಳು, ಈಗ ಯಕ್ಷ ಶಿಕ್ಷಣ ಕಲಾರಂಗದ್ದು ತುಂಬ ಮಾಡ್ತಾ ಇದೆ. ಶಾಲೆಗಳಲ್ಲಿ ಕಲಿಸುವ ಮಕ್ಕಳಿಗೆ ಬಣ್ಣದ ವೇಷವನ್ನು ಮಾಡ್ತಾರೆ, ಕಿರೀಟದ ಕಿರಾತನ ವೇಷ ಮಾಡ್ತಾರೆ, ಎರಡು ಕೋರೆ ಮುಂಡಾಸು ಮಾಡ್ತಾರೆ. ಇದೆಲ್ಲ ಮಾಡಿ ತೋರಿಸ್ತಾ ಇದ್ದಾರೆ ಉಂಟು ಅಂತ. ಇದನ್ನು ನಾವು ಮುಂದುವರಿಸಬೇಕು. ಸಾಧ್ಯ ಆಗ್ತದಾ? ಅದನ್ನು ಪ್ರೇಕ್ಷಕರು ಒತ್ತಾಸೆಯಿಂದ ಕೊಡಬೇಕು. ಒಬ್ಬ ಕಲಾವಿದ ಬಣ್ಣದ ವೇಷ ಮಾಡಿದರೆ ನೀವು 4 ಚಪ್ಪಾಳೆ ಕೊಟ್ಟರೆ ಅವ ಮರುದಿವಸ ಬಣ್ಣದ ವೇಷ ಮಾಡುವ ಅಂತ ಕಾಣ್ತದೆ. ಬಣ್ಣದ ವೇಷ ರಂಗಸ್ಥಳಕ್ಕೆ ಬರುವಾಗ ನೀವು ಚಾ ಕುಡಿಲಿಕ್ಕೆ ಹೋದರೆ ಅವನಿಗೂ ಚಾ ಕುಡಿಯುವಂತಲೇ ಕಾಣ್ತದೆ. ಇಷ್ಟೇ ಇರುವುದು.
ಪಾರಸ್ಪರಿಕ ಕೊಡುಕೊಳ್ಳುವಿಕೆ ಇಲ್ಲದೆ ರಂಗಭೂಮಿ ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಸಕ್ಕಟ್ಟು ಅವರು ಹಾಕಿಕೊಟ್ಟ ದಾರಿ ಬಹಳ ಒಳ್ಳೆಯದು. ಇವತ್ತೊಂದು ಬಣ್ಣದ ವೇಷ ಇದೇ ರಂಗಕ್ಕೆ ಬರಲಿಕ್ಕುಂಟು. ತೆಂಕುತಿಟ್ಟಿನಲ್ಲಿ ಬಣ್ಣವನ್ನು ಉಳಿಸಿಕೊಳ್ಳಿಕ್ಕಿರುವ ಪ್ರಧಾನ ಕಾರಣವೇ ಇವತ್ತಿಗೂ ತೆಂಕುತಿಟ್ಟಿನ ಪ್ರೇಕ್ಷಕರು ಬಣ್ಣವನ್ನು ಸ್ವೀಕರಿಸ್ತಾರೆ, ಬಣ್ಣದ ವೇಷವನ್ನು. ನಮ್ಮ ಕುಂದಾಪುರದ ಈ ಭಾಗದ, ಯಾರು ಬೇಸರಿಸಬೇಡಿ, ನೇರವಾಗಿ ಹೇಳ್ತಾ ಇದ್ದೇನೆ, ನಮ್ಮ ಈ ಭಾಗದ ಪ್ರೇಕ್ಷಕರಲ್ಲಿ ಒಂದು ವಿಲಕ್ಷಣವಾದ ಪ್ರಕ್ರಿಯೆ ಉಂಟು, ಒಂದು ವಿಚಿತ್ರವಾದ ಪ್ರಕ್ರಿಯೆ. ಏನು ಅಂದರೆ, ತೆಂಕುತಿಟ್ಟಿನ ಮೇಳಗಳು ಇಲ್ಲಿ ಬಂದು ಪೌರಾಣಿಕ ಪ್ರಸಂಗ ಮಾಡುವಾಗ ಸಿಕ್ಕಾಪಟ್ಟೆ ಜನ ಸೇರ್ತೀರಿ, ಸಿಕ್ಕಾಪಟ್ಟೆ ಪ್ರಶಂಸೆ ಕೊಡ್ತೀರಿ, ಸಿಕ್ಕಾಪಟ್ಟೆ ಖುಷಿ ಪಡ್ತೀರಿ. ಅದೇ ಬಡಗುತಿಟ್ಟಿನ ಒಂದು ಮೇಳ ಪೌರಾಣಿಕ ಮಾಡ್ಲಿಕ್ಕೆ ಬಂದ್ರೆ ಒಬ್ಬನೂ ಆಟ ನೋಡ್ಲಿಕ್ಕೆ ಬರುವುದಿಲ್ಲ. ಕೇಳಿದ್ರೆ ಒಂದು ದೊಡ್ಡ ಹಣೆಪಟ್ಟಿ ಕೊಡ್ತೀರಿ, ಬಡಗಿನವರಿಗೆ ಪೌರಾಣಿಕ ಮಾಡ್ಲಿಕ್ಕೆ ಬರುವುದಿಲ್ಲ ಅಂತ. ಮಾಡಿದ್ರೆ ನೀವು ನೋಡಿದ್ರೆ ಮತ್ತಲ್ಲೂ ಗೊತ್ತಾಗೋದು ಬರ್ತದೋ ಇಲ್ಲವೋ ಅಂತ. ನೀವು ನೋಡದೆ ಬರುವುದಿಲ್ಲ ಅಂತ ಹೇಳ್ತೀರಿ, ಅವರು ಹೇಗೂ ಜನ ಬರುವುದಿಲ್ಲಲ್ಲ, ನಾವು ಮಾಡುವುದಿಲ್ಲ ಅಂತ ಹೇಳ್ತಾರೆ. ಇದು ಮುಂದುವರಿಯುವುದು ಹೇಗೆ? ಇದೀಗ ಹುಚ್ಚು ಬಿಡದೆ ಮದುವೆ ಆಗುವುದಿಲ್ಲ, ಮದುವೆ ಆಗದೆ ಹುಚ್ಚು ಬಿಡುವುದಿಲ್ಲ ಅಂತ ಹೇಳಿದಾಗೆ ಅದು ಮುಗಿಲಿಕ್ಕೆ ಇಲ್ಲ ಕತೆ. ನೀವು ಬಾರದೆ ಇವರು ಮಾಡುವುದಿಲ್ಲ ಅಂತ ಹೇಳುವುದಿಲ್ಲ, ಹೇಳುವುದು, ಇವರು ಮಾಡುವಲ್ಲವರಿಗೆ ನೀವು ಬರುವುದಿಲ್ಲ, ಎಲ್ಲಿ ಮುಂದುವರಿಯುವುದು? ಆದ್ದರಿಂದ ಈ ಬಣ್ಣದ ವೇಷದ ಚೌಕಿಯಿಂದ ಮರೆಯಾಗುವುದಕ್ಕಿರುವ ಮೂರು ಮೂಲ ಕಾರಣಗಳು. ಒಂದು, ಕಲಾವಿದನಿಗೂ ಅದರ ಬಗ್ಗೆ ಪರಿಣಿತಿ, ಮಾಹಿತಿ, ಆಸಕ್ತಿ ಕಡಿಮೆ, ಪ್ರೇಕ್ಷಕ ಅದನ್ನು ಬೆಂಬಲಿಸಿ ಆಲಂಬಿಸದೇ ಇರುವುದು. ಮೂರನೆಯದ್ದು, ಅದಕ್ಕೆ ಆಲಂಬನ ಕೊಡಬೇಕಾದ ಸಂಘ ಸಂಸ್ಥೆಗಳು ಅಥವಾ ದೇವಸ್ಥಾನಗಳು ಅಥವಾ ಮೇಳಗಳು ಅದರ ಬಗ್ಗೆ ಆಸಕ್ತಿಯನ್ನು ತೋರಿಸದೇ ಇರುವುದು. ಈ ಟ್ರಯಾಂಗಲ್ನಲ್ಲಿ ಇದು ಹಿಂದೆ ಸರೀತಾ ಉಂಟು. ಮುನ್ನೆಲೆಗೆ ಬರಬಾರ್ದು ಅಂತಿಲ್ಲ, ಮುಂದೆ ಬರಬೇಕು ಅಂತಾದರೆ ಮುಂದೆ ಬರುವ ಎಳೆ ತಲೆಮಾರುಗಳು. ಇವತ್ತು ಇಡೀ ಬಡಗುತಿಟ್ಟಿನ ರಂಗಭೂಮಿಯನ್ನು ಗಮನಿಸಿದರೆ ಪುಂಡು ವೇಷದವರು ತುಂಬ ತಯಾರಾಗ್ತಾ ಇದ್ದಾರೆ. ಹೊಸ ತಲೆಮಾರಿನ ಎಲ್ಲ ಮಕ್ಕಳು ಅಭಿಮನ್ಯುಗಳೇ. ರಂಗಸ್ಥಳಕ್ಕೆ ಬರುವಾಗಲೇ ಅಭಿಮನ್ಯುವರು. ಯೂಟ್ಯೂಬ್ನಲ್ಲಿ ನೋಡಿದ್ರು, ಕಾಲೇಜಿನಲ್ಲಿ ಮಾಡಿದ್ರು ಅಭಿಮನ್ಯುವೇ ಮಾಡುವುದು, ಯಾವುದೋ ಫ್ಯಾನ್ಸಿ ಡ್ರೆಸ್ಸಿನಲ್ಲಿಯೂ ಅಭಿಮನ್ಯುವೇ ಮಾಡುವುದು, ಮೇಳಕ್ಕೆ ಬಂದರೂ ಅವರ ಮನೆ ಆಟ ಫಿಕ್ಸ್ ಮಾಡಿದರೆ ಅವರು ಅಭಿಮನ್ಯು ಇಟ್ಟು ಅವರೇ ಅಭಿಮನ್ಯು ಮಾಡುವುದು. ಅಭಿಮನ್ಯುಗಳು ತುಂಬ ಹುಟ್ಟಿದ್ದಾರೆ. ಹುಟ್ಟದೇ ಇರುವುದು ಕಿರೀಟದ ವೇಷ ಸಾಲಿನವರು ತಯಾರಾಗ್ತಾ ಇಲ್ಲ. ಬಡಗಿನಲ್ಲಿ ಎರಡನೇ ವೇಷದ ಸಾಲಿನವರೇ ಇಲ್ಲ, ತಯಾರಾಗ್ತಾ ಇಲ್ಲ. ಒಳ್ಳೆಯ ಸ್ತ್ರೀ ವೇಷಗಳು ತಯಾರಾಗ್ತಾ ಇಲ್ಲ, ಒಳ್ಳೆಯ ಹಾಸ್ಯ ತಯಾರಾಗುತ್ತಾ ಇಲ್ಲ, ಒಳ್ಳೆಯ ಬಣ್ಣದ ವೇಷ ಕಲ್ಪನೆಗೂ ಬರಲಿಕ್ಕೆ ಸಾಧ್ಯ ಇಲ್ಲ. ತೆಂಕುತಿಟ್ಟಿನಲ್ಲಿ ಶೆಟ್ಟಿಗಾರರಂಥವರು ಮಾಡಿಕೊಟ್ಟ ಬಣ್ಣದ ವೇಷದ ನಡೆ ಅದನ್ನು ಇವತ್ತು ಮುಂದುವರಿಸುವುದಕ್ಕೆ ಅನೇಕ ಯುವ ತಲೆಮಾರಿನವರು ಇದ್ದಾರೆ, ತುಂಬ ಜನ ಇದ್ದಾರೆ. ಎಡನೀರಿನ ಮನೀಶ್ ಪಾಟಾಳಿ, ಮುಖೇಶ್ ದೇವಧರ್ ಹನುಮಗಿರಿಯ ಮೇಳ, ಇವರೆಲ್ಲ ಶೆಟ್ಟಿಗಾರರ ನೇರ ನಡೆಯನ್ನು ಮಾಡ್ತಾರೆ. ನಮ್ಮಲ್ಲಿ ಲಕ್ಷ್ಮೀನಾರಾಯಣವರ ಬಣ್ಣದ ವೇಷದ ಹೇಗಿತ್ತು ಅಂತಲೂ ಗೊತ್ತಿಲ್ಲ, ಹಾಗೆ ಮಾಡುವ ಒಂದು ತಲೆಮಾರು ಇಲ್ಲ. ಇದು ಬರುವಲ್ಲಿಯವರೆಗೆ ಈ ಭಾಷಣ ಭಾಷಣಕ್ಕೆ ಮಾತ್ರ ಸೀಮಿತ ಆಗುತ್ತದೆ, ಕಾರ್ಯಕ್ಕೆ ಪ್ರಯೋಜನಕ್ಕೆ ಬರುವುದಿಲ್ಲ. ಕಾರ್ಯಕ್ಕೆ ಪ್ರಯೋಜನ ಬರಬೇಕು ಅಂತಾದರೆ ನಾವೆಲ್ಲ ಒಟ್ಟಾಗಬೇಕು. ಯಕ್ಷಗಾನವನ್ನು ಕಲಿಸುವ ಯಕ್ಷಗುರುಗಳು ಯಕ್ಷಗಾನವನ್ನು ನಡೆಸುವ ಮೇಳಗಳು, ಮೇಳವನ್ನು ನಡೆಸುವಂಥ ದೇವಸ್ಥಾನಗಳು, ಹರಕೆ ಮೇಳವನ್ನು ನಡೆಸುವ ದೇವಸ್ಥಾನಗಳು ಅಗತ್ಯವಾಗಿ ಇದನ್ನು ಮಾಡಬೇಕು. ಸುಧನ್ವಾರ್ಜುನ ಪ್ರಸಂಗ ಇಟ್ಟರೆ ಅನುಸಾಲ್ವವನ್ನು ಕಂಪಲ್ಸರಿ ಮಾಡಬೇಕು. ಆಗ ಅನುಸಾಲ್ವ ಬಣ್ಣ ಹೊಕ್ಕುತ್ತದೆ. ಇಲ್ಲದೇ ಇದ್ದರೆ ಬಣ್ಣದ ವೇಷ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಶತಸ್ಮೃತಿಯಿಂದ ನಾವು ಸಲ್ಲಿಸಬಹುದಾದ ಗೌರವ ಲಕ್ಷ್ಮೀನಾರಾಯಣ ಹಾಗೆ ಮಾಡ್ತಿದ್ರು ಅನ್ನೋದ್ರಿಂದ ಸಾಕಾಗುವುದಿಲ್ಲ. ಹಾಗೆ ಮಾಡುವ ಪರಂಪರೆ ಮುಂದುವರಿಯಿತು ಅಂತ ಆಗಬೇಕು. ಈ ದಾಖಲೀಕರಣಗಳಾಗುವಾಗ ಆಗಲಿ, ಇವರ ಸಂಸ್ಥೆ 100 ಕಾರ್ಯಕ್ರಮ ಮಾಡುವಾಗ ಒಂದು 3 ಬಣ್ಣದ ವೇಷಧಾರಿಗಳಾದರೂ ಹುಟ್ಟುವ ಹಾಗಾಗಲಿ, ಅಥವಾ ಅವರಿಗೆ ಆಸಕ್ತಿ ಹುಟ್ಟುವಾಗಲಿ, ಇಂಥ ಕಾರ್ಯಕ್ರಮವನ್ನು ನಡೆಸುವಂಥ ನಮ್ಮ ನ್ಯಾಯವಾದಿಗಳು ನ್ಯಾಯವಾಗಿ ಇದನ್ನು ಮಾಡುತ್ತಾ ಇದ್ದಾರೆ. ಇನ್ನೂ ಒಂದಷ್ಟು ನ್ಯಾಯವಾಗಿ ಇಂತಹ ಕಾರ್ಯಕ್ರಮಗಳಾಗುವ ಹಾಗೆ ಭಗವಂತ ಅನುಗ್ರಹಿಸಲಿ ಅಂತ ಕೇಳುತ್ತಾ, ಸ್ವಲ್ಪ ದೀರ್ಘವಾಗಿ ಮಾತಾಡಿದ್ದಿದ್ರೆ ನನ್ನ ಕ್ಷಮಿಸಿ ಅಂತ ಕೇಳುತ್ತಾ ನನ್ನ ಮಾತಿಗೊಂದು ಮಂಗಳವನ್ನು ಇಡ್ತಾ ಇದ್ದೇನೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.